ಹಲೋ, ನಮ್ಮ ಬೇಸಿಗೆ ಮಹಾರಾಜನಿಗೂ ಸುಂದರ ಕೆಂಪಿಗೂ ನಾನು ಮೇಲು ನಾನು ಮೇಲು ಅಂತ ಜಗಳ ಸ್ಟಾರ್ಟ್ ಆಯ್ತಂತೆ. ಏನು ಅಂತ ಮುಂದೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು ಏನು ಅಂತಲೂ ಕೂಡ ಕೇಳ್ಬೋದು, ಅದು ಮುಂದೆ ಗೊತ್ತಾಗುತ್ತೆ. Welcome to my channel. ನಾನು ನಿಮ್ಮ ಸುಚಿತ್ರ, ಚಿತ್ರ ಕಿಚನಿಂದ. ನೋಡಿ, ಇದು ನಮ್ಮ ಬೇಸಿಗೆ ಮಹಾರಾಜ ಮಾವಿನಕಾಯಿ, ಹಾಗೇ ಸುಂದರ ಕೆಂಪಿ. ಇದು ಯಾರು ಅಂತ ನೀವೇ ಗೆಸ್ ಮಾಡಿ ನೋಡೋಣ, ಸುಂದರ ಕೆಂಪಿ ಯಾರು ಅಂತ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟೋರಿ ಎಂಡಲ್ಲಿ ಎಂಡಾಗುತ್ತೆ, ಏನಾಯಿತು ಅಂತ ನೋಡೋಣ. ಹಾಗೆಯೇ ಇಲ್ಲಿ ನಾನು ಒಂದು ಐವತ್ತು ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ಬಾಣಲೆಯಲ್ಲಿ ಒಂದೆರಡು ಸ್ಪೂನು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ನೀವು ಒಂದು ಸಲ ಮಾಡ್ಕೊಳ್ಳಿ. ಈ ಬೇಸಿಗೆನಲ್ಲಿ ಬೇಸಿಗೆ ರೆಸಿಪೀಸ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಬೇಸಿಗೆ ಮಹಾರಾಜರು ಅಂದರೆ ನಮಗೆ ತುಂಬ ಇಷ್ಟ. ಈಗ ನಾನು ಒಂದು ಹಿಡಿ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ ಅದಕ್ಕೆ ಹುರಿಯೋಕ್ಕೆ. ತುಂಬ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅದರದ್ದು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಬಳಸ್ತಾ ಇಲ್ಲ, ಬರೀ ಕರಿಬೇವನ್ನು ಮಾತ್ರ ಮೆಣಸಿನ್ಕಾಯಿ ಜೊತೆಗೆ ಹುರ್ಕೋತಾ ಇದ್ದೀನಿ. ತುಂಬ ಅಥೆಂಟಿಕ್ ಆದ ಒಂದು ಫ್ಲೇವರ್ ಬರುತ್ತೆ. ಕೊತ್ತಂಬರಿ ಬಳಸಿದ್ರೆ ಎಲ್ಲ ಫ್ಲೇವರ್ನೂ ಅದೇ ಡಾಮಿನೇಟ್ ಮಾಡಿಬಿಡುತ್ತೆ. ತಾನೇ ನಾನೇ ರಾಜ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪು ಬಳಸಿಲ್ಲ. ಇಲ್ಲಿ ಬೇಸಿಗೆ ಮಹಾರಾಜರು ಇರೋದರಿಂದ ಬೇರೆ ಯಾವ ಫ್ಲೇವರು ಬೇಡ ಅಂತ. ಇಲ್ಲಿ ನಾನು ಒಂದು ಗಡ್ಡೆ, ದಪ್ಪ ಗಡ್ಡೆ, ಒಂದು ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ. ಮೆಂತ್ಯ ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆನೂ ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಎರಡನ್ನೂ ಹುರಿಯೋಕೆ ಹಾಕೋತೀನಿ. ಒಂದು ಅರ್ಧ ಫ್ರೈ ಆದಮೇಲೆ ಜೀರಿಗೆ ಮತ್ತು ಮೆಂತ್ಯ ಎರಡನ್ನೂ ಹುರಿಯೋಕೆ ಹಾಕ್ತಾಯಿದ್ದೀನಿ. ಮೊದಲೇ ಹಾಕ್ಬಿಟ್ರೆ ಬೇಗ ಹುರಿದೋಗ್ಬಿಡುತ್ತಲ್ಲ, ಅದಕ್ಕೆ ಅರ್ಧ ಹುರಿದಾದ್ಮೇಲೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಗೆ ಹುರ್ಕೊಳ್ಳೋಣ. ಹಾಂ, ಮತ್ತು ನಮ್ಮ ಇಲ್ಲಿ ಬೇಸಿಗೆ ರಾಜರು ಇರೋದರಿಂದ ಈ ಕೊತ್ತಂಬರಿ ಸೊಪ್ಪನ್ನು ನಾನೇ ರಾಜ ಅಂದ್ಬಿಟ್ರೆ ಕಷ್ಟ ಅಲ್ವಾ, ಅದು ಎಲ್ಲರನ್ನೂ ಡಾಮಿನೇಟ್ ಮಾಡಿಬಿಡುತ್ತೆ ಅದು ಫ್ಲೇವರಿಂದ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಬಳಸಿಲ್ಲ, ಆಯಿತಾ. ಈಗ ನೋಡಿ, ಇದು ಹುರಿದಾಗಿದೆ. ಇವಾಗ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಬಂದರು ಮಹಾರಾಜರು, ಬೇಸಿಗೆ ಮಹಾರಾಜರು. ಇದನ್ನು ಒಂದು ತೊಗೊಂಡಿದ್ದೀನಿ ನಾನು. ಒಂದು ತೊಗೊಂಡು ಇದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ನೀರಿನ ಪಸೆ ಇಲ್ದಂಗೆ ಅದನ್ನು ತುರ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಹುರಿತಾ ಹುರಿತಾನೆ ಪಕ್ಕದಲ್ಲಿ ಕೆಲಸ ಮಾಡೋಣ, ಅಂದರೆ ರೆಡಿ ಮಾಡ್ಕೊಳ್ಳೋಣ ಬೇರೆ ಇಂಗ್ರೀಡಿಯೆಂಟ್ಸ್ನ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಅಂದರೆ ದಪ್ಪ ತಳ ಬಾಣಲೆ ಇದ್ದರೆ ನೀವು ಇಲ್ಲಿ ಪಕ್ಕದಲ್ಲಿ ಬೇರೆ ಕೆಲಸ ಮಾಡ್ತಾಯಿದ್ರೂ ಸೀದೋಗಲ್ಲ. ಅದಕ್ಕೋಸ್ಕರ ನಾನು ಈ ದಪ್ಪ ತಳ ಬಾಣಲೆ ಇಟ್ಕೊಂಡಿರ್ತೀನಿ.
ಈಗ ಮತ್ತೇನು ರೆಡಿ ಮಾಡ್ಕೊಳ್ಳೋದು ಅಂದರೆ, ಬೆಳ್ಳುಳ್ಳಿ ಆಯ್ತಲ್ಲ, ಜೀರಿಗೆ ಮೆಣಸು ಜೀರಿಗೆ ಮತ್ತು ಮೆಂತ್ಯ ಹುರಿಯೋಕೆ ಹಾಕಿದ್ನಲ್ಲ, ಈಗ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ರುಚಿಗೆ ತಕ್ಕಷ್ಟು, ಅಂದರೆ ನೀವು ಅದು ಮಾಡಾದ್ಮೇಲೆ ಒಂಚೂರು ಟೇಸ್ಟ್ ನೋಡಿ ಬೇಕಂದರೆ ಇನ್ನೊಂಚೂರು ಹಾಕ್ಕೋಬೋದು. ಮೊದಲು ಒಂಚೂರು ಕಡಿಮೆನೇ ಹಾಕ್ಕೊತೀನಿ. ಬೆಲ್ಲ ಹಾಕ್ಕೊಂಡಿದ್ದೀನಿ ಅದಕ್ಕೆ ತಕ್ಕಷ್ಟು. ಈ ಮಾವಿನಕಾಯಿ ಹುಳಿ ಎಷ್ಟಿದೆ ನೋಡಿಕೊಂಡ್ರೆ, ಹುಳಿ ಇದು ತುಂಬ ಇದೆ, ಅದಕ್ಕೆ ಒಂಚೂರು ಬೆಲ್ಲ ಮುಂದೆ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈ ಹುಳಿ ಕಡಿಮೆ ಇದ್ದರೆ, ಮಾವಿನಕಾಯಿನೇ ಸ್ವೀಟ್ ಇದ್ದರೆ ಬೆಲ್ಲ ಅಷ್ಟು ಬೇಕಾಗೋದಿಲ್ಲ. ಈಗ ಇದನ್ನು ಒಂದು ಮಾವಿನಕಾಯಿ ತೊಗೊಂಡು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇದನ್ನು ನೀಟಾಗಿ ತುರಿದಿಟ್ಕೋತಾ ಇದ್ದೀನಿ. ಅಂದರೆ ನೀಟಾಗಿ ಬ್ಲೆಂಡ್ ಆಗುತ್ತೆ ಇದ್ರ ಜೊತೆಗೆ, ಚಟ್ನಿ ಜೊತೆಗೆ, ಅದಕ್ಕೋಸ್ಕರ ಇದನ್ನು ತುರಿದಿಟ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಸಿಪ್ಪೆ ತೆಗಿಯಲ್ಲ, ಯಾಕೆಂದರೆ ಅದರದ್ದೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ತೆಗೆದುಬಿಟ್ರೆ ಬರೀ ಹುಳಿ ಅಂಶ ಬರುತ್ತೆ, ಅದ್ರ ಫ್ಲೇವರ್ ಬರೋಲ್ಲ. ನನಗೆ ಆ ಫ್ಲೇವರ್ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ಮಾವಿನಕಾಯಿ ಯೂಸ್ ಮಾಡಿದ್ರೆ ಸಿಪ್ಪೆ ಮಾತ್ರ ತೆಗಿಯಲ್ಲ. ಈ ಥರ ತುರಿನ ತುರ್ಕೊಂಡ್ಬಿಟ್ಟು ಇಷ್ಟೇ ನೋಡಿ, ಏನು ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಮೆಂತ್ಯ ಹುರಿಯೋಕೆ ಹಾಕಿದ್ದೀನಿ ಮೆಣಸಿನ್ಕಾಯಿ ಜೊತೆಗೆ. ಒಂದಿಡಿ ಕರಿಬೇವು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಇದು ಹುರಿದಾಯ್ತಾ, ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ ಅಲ್ವಾ. ಇದನ್ನು ಮಾವಿನಕಾಯಿನ ಕೂಡ ತುರಿದಿಟ್ಕೊಂಡಿದ್ದೀನಿ ಒಂದು. ಇದನ್ನು ಇವಾಗ ಇದು ಗರಿ ಗರಿಯಾಗಿದೆ, ತುಂಬ ಚೆನ್ನಾಗಿ ಗರಿ ಗರಿಯಾಗಿದೆ, ಸೀದಿಲ್ಲ, ಆ ಥರ ಹುರಿಬೇಕು. ತುಂಬ ಕಪ್ಪಗಾಗೋ ಥರ ಹುರಿಬಾರ್ದು, ಕಲರ್ ಚೆನ್ನಾಗಿ ಬರೋಲ್ಲ. ಇಲ್ಲ ಸುಂದರವಾದ ಕೆಂಪಿಗೆ ಬೇಜಾರಾಗ್ಬಿಡುತ್ತೆ ಕಲರ್ ಹೊರಟೋಯ್ತು ಅಂತ, ಅದಕ್ಕೋಸ್ಕರ ಜಾಸ್ತಿ ಹುರಿಯೋದು ಬೇಡ. ಈಗ ನೋಡಿ, ಇದನ್ನು ಫಸ್ಟ್ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ, ಯಾಕಂದರೆ ಚೆನ್ನಾಗಿ ಪುಡಿ ಆಗುತ್ತೆ, ತರಿ ತರಿಯಾಗಿ ಇರೋದಿಲ್ಲ. ಬೇರೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಪೌಡ್ರ್ ಆಗೋಲ್ಲ. ಇದನ್ನು ಫಸ್ಟೇ ನಾವು ಪೌಡ್ರ್ ಮಾಡ್ಕೊಂಬಿಟ್ರೆ ಉಳಿದದ್ದು ಇಂಗ್ರೀಡಿಯೆಂಟ್ಸ್ ಹಾಕಿದಾಗ ಚೆನ್ನಾಗಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಉಪ್ಪು, ಬೆಲ್ಲ, ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಆಮೇಲೆ ಇದನ್ನು ಒಂದು ಸುತ್ತು ತಿರುಗಿಸಿ ಆಮೇಲೆ ಮಾವಿನಕಾಯಿ ತುರಿನ ಹಾಕ್ಕೊಳ್ಳೋಣ. ನೋಡಿದ್ರಾ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲೇ ಇಲ್ಲ ಅಲ್ವಾ. ಇದು ಮಾವಿನಕಾಯಿ ನೋಡಿ, ನಾನು ಒಂದು ಫುಲ್ ತುರಿದಿದ್ದೀನಲ್ಲ, ಒಂದು ಫುಲ್ ಯೂಸ್ ಮಾಡೋದು ಬೇಡ. ಯಾಕೆ ಗೊತ್ತಾ, ಟೇಸ್ಟಿಗೆ ಸೇರ್ಕೊಂಡು ನೋಡಿಕೊಂಡು ಆಮೇಲೆ ಸೇರಿಸ್ಕೊಳ್ಳೋಣ. ಈಗ ನಾನು ಒಂದು ಹಿಡಿ, ಒಂದು ಎರಡು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ, ಆಮೇಲೆ ಟೇಸ್ಟ್ ಮಾಡ್ತೀನಿ, ಬೇಕಾದರೆ ಇನ್ನೊಂಚೂರು ಹಾಕ್ಕೋತೀನಿ. ಇದನ್ನು ಅಷ್ಟೇ ಉಪ್ಪು, ಬೆಲ್ಲ ಅದನ್ನು ಕೂಡ ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಎರಡು ಸ್ಪೂನು ವಿನಿಗರ್ ಸೇರಿಸ್ಕೋತಾ ಇದ್ದೀನಿ. ಯಾಕೆಂದರೆ ಇವಾಗ ಮಳೆ ಸಡನ್ನಾಗಿ ಮಳೆ ಬೇರೆ ಬರ್ತಾಯಿದೆ, ಅದಕ್ಕೋಸ್ಕರ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಒಂದೆರಡು ಸ್ಪೂನು ಸೇಫರ್ ಸೈಡಿಗೆ ಹಾಕ್ಕೊಂಬಿಟ್ರೆ ಕೆಡೋದಿಲ್ಲ. ಚೂರು ಉಪ್ಪು ಕಡಿಮೆ ಅನ್ನಿಸ್ತು, ಸೊ ಉಪ್ಪು ಹಾಕ್ಕೋತಾ ಇದ್ದೀನಿ ಒಂಚೂರು.
ಎರಡು ಸ್ಪೂನ್ ವಿನಿಗರ್, ಯಾವುದಾದ್ರೂ ಚಿಲ್ಲಿ ವಿನಿಗರ್ ಆಯಿತು ಅಥವಾ ಆಪಲ್ ಸೈಡರ್ ವಿನಿಗರ್ ಆಯಿತು, ಯಾವುದಾದ್ರೂ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಇದ್ರದ್ದು ಸೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಮಳೆ ಬಂದ್ರೂ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ, ಯಾಕಂದರೆ ವಾತಾವರಣದಲ್ಲಿ ತೇವಾಂಶ ಬಂದುಬಿಟ್ರೆ ತುಂಬ ಕಷ್ಟ. ಈಗ ಇದು ಚಟ್ನಿ ಮಾಡಿದ್ದೀನಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ ಬೌಲ್ಗೆ. ಈಗ ಕೆಂಪಿಯವರು ರೆಡಿಯಾಗಿದ್ದಾರೆ. ಈಗ ಜಗಳ ಇತ್ತಲ್ವ ಇಬ್ಬರಿಗೂ, ನಾನು ಮೇಲೂ ನೀನು ಮೇಲೂ ಅಂತ. ಈ ಬೇಸಿಗೆ ಮಹಾರಾಜರು ಮಾವಿನಕಾಯಿ ಮತ್ತು ಈ ಕೆಂಪಿ ಕಲರಲ್ಲಿ ನಾನು ಸುಂದರಿ ಅಂತ ಏನು ನಾನು ಮೇಲೂ ನೀನು ಮೇಲೂ ಅಂತ ಇತ್ತಲ್ಲ, ಈಗ ಜಗಳ ಹೊರಟೋಯ್ತು ಇಬ್ಬರದು. ಹೊರಟೋಗಿ ಇಬ್ಬರೂ ಸೇರಿಕೊಂಡು ಫ್ರೆಂಡ್ಶಿಪ್ ಮಾಡ್ಕೊಂಬಿಟ್ರು. ಸೊ ಇಬ್ಬರು ಫ್ರೆಂಡಾಗಿ ಒಳ್ಳೆ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಯಿತು. ಸ್ಟೋರಿ ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಸುಮ್ಮನೆ ಒಂದು ಚೇಂಜ್ ಇರಲಿ, ಜನ ಚೇಂಜ್ ಕೇಳ್ತಾರೆ ಅಂತ ನಾನು ಒಂದು ಸ್ಟೋರಿ ಹಂಗೆ ಹೇಳ್ಬಿಟ್ಟೆ. ಸೊ ಇವಾಗ ನೋಡಿ ರೆಡಿಯಾಗಿದೆ ಚಟ್ನಿ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನ ತುಪ್ಪಕ್ಕಂತೂ ಹೇಳಿ ಮಾಡಿಸಿದ ಕಾಂಬಿನೇಷನು. ಅಕ್ಕಿ ರೊಟ್ಟಿಗಂತೂ ಸೂಪರು, ಮಸಾಲೆ ದೋಸೆಗೂ ಸೂಪರು, ನೀವು ಯಾವುದಕ್ಕಾನ ತಿನ್ನಿರಿ, ಬರೀ ಬಾಯಲ್ಲಿ ತಿಂದರೂ ಸೂಪರು. ಒಂದು ಸಲ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ಆಯಿತಾ. ನಿಮಗಿಷ್ಟ ಆದರೆ ರೆಸಿಪಿನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆಗೆ. ನಿಮಗೆ ರೆಸಿಪಿ ಇಷ್ಟ ಆಗಲಿಲ್ಲ ಅಂದರೆ ಖಂಡಿತ ಕಮೆಂಟ್ ಮಾಡಿ ಹೇಳಿ ಚೆನ್ನಾಗಿಲ್ಲ ಅಂತ. ನಿಮ್ಮ ಕಮೆಂಟು, ಲೈಕು, ಶೇರು ನನಗೆ ಪ್ರೇರಣೆ ಕೊಡುತ್ತೆ. ನಿಮ್ಮ ಉತ್ಸಾಹವೇ ನನ್ನ ಶಕ್ತಿ ಅಂತ ಹೇಳ್ಬೋದು. ಸ್ನೇಹಿತರೆ, ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಮಹಾರಾಜರು ಮತ್ತು ಕೆಂಪಿ ಫ್ರೆಂಡ್ಶಿಪ್ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.